ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಇನ್ನೊಂದು ಸರಿ ನಮಸ್ಕಾರಗಳನ್ನ ಹೇಳ್ತಾ, ಇದೇ ಬರುವ 14ನೇ ತಾರೀಕು ಕರ್ನಾಟಕ ಘನ ಸರ್ಕಾರದ ಮಾನ್ಯ ಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಒಂದು ಜನ್ಮದಿನವನ್ನು ಅತ್ಯಂತ ಅರ್ಥಪೂರ್ಣವಾಗಿ ಹಿರಿಯರೊಂದಿಗೆ, ಹಿರಿಯ ಚೇತನಗಳೊಂದಿಗೆ ಆಚರಣೆ ಮಾಡಬೇಕಂತ ಎಲ್ಲ ನಾವು ಅಭಿಮಾನಿ ಬಳಗದ ವತಿಯಿಂದ ನಾವು ನಿರ್ಧಾರ ಮಾಡಿದ್ದು. ಈ ಒಂದು ನಿರ್ಧಾರಕ್ಕೆ ಅತಿ ಸಂತೋಷದಿಂದ ಸಚಿವರು ಒಪ್ಪಿಕೊಂಡಿದ್ದಾರೆ. ಇದೇ ಬರುವ 14ನೇ ತಾರೀಕು ನಮ್ಮ ಬೆನಕನಹಳ್ಳಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂಥ ಗಾರ್ಡನ್ ಕೋರ್ಟ್ ಹೋಟೆಲ್ ಮುಂಭಾಗದಲ್ಲಿ ಭವ್ಯವಾದಂಥ ಒಂದು ವೇದಿಕೆಯನ್ನು ನಾವು ನಿರ್ಮಾಣ ಮಾಡಿದ್ದೇವೆ. ಆ ವೇದಿಕೆಯಲ್ಲಿ ನಮ್ಮ ಬೆಳಗಾವಿ ಗ್ರಾಮೀಣ ಮತಕ್ಷೇತ್ರದಲ್ಲಿ ಸುಮಾರು 14,500 ಹಿರಿಯ ಚೇತನಗಳು, ಹಿರಿಯರನ್ನು ನಾವು ಗುರುತಿಸಿದ್ದೇವೆ. ಆ ಎಲ್ಲ ಹಿರಿಯರಿಗೆ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಕೂಡ ನೀಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಹಿರಿಯರನ್ನು ನಾವು ಆಹ್ವಾನ ಮಾಡುವುದರ ಮೂಲಕ ಅವರಿಗೆ ಸಾಕಷ್ಟು ಆಟಗಳಿರ್ಬೋದು, ಸಂವಾದಗಳಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಇವೆಲ್ಲಗಳನ್ನು ಆಯೋಜನೆ ಮಾಡಿದ್ದೇವೆ. ಇವೆಲ್ಲ ಕಾರ್ಯಕ್ರಮದಲ್ಲಿ ಆ ಹಿರಿಯರು ಭಾಗವಹಿಸುವ ಮೂಲಕ ಹೊಸ ಚೈತನ್ಯ ಇರ್ಬೋದು, ಅವರ ಬಾಲ್ಯದ ದಿನಗಳನ್ನು ಅವರು ನೆನೆದು ಒಂದು ಹೊಸ ಚೈತನ್ಯದೊಂದಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಆಶೀರ್ವಾದ ಮಾಡಬೇಕು ಅಂತ ಒಂದು ಸದುದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೀವಿ. ಮತ್ತು ಈ ಕಾರ್ಯಕ್ರಮಕ್ಕೆ ಬೆಳಗಾವಿ ಗ್ರಾಮೀಣ ಮತಕ್ಷೇತ್ರದ ಎಲ್ಲ ಇಬ್ಬರೂ ಬ್ಲಾಕ್ ಅಧ್ಯಕ್ಷರಿರ್ಬೋದು, ಉಚಗಾಂವ್ ಹಾಗೂ ಬಾಗೇವಾಡಿ ಹಾಗೂ ಎಲ್ಲ ಲಕ್ಷ್ಮೀ ಹೆಬ್ಬಾಳ್ಕರ್ ಅಭಿಮಾನಿ ಬಳಗದವರು ತಾವೇ ಸ್ವತಃ ಮುಂದೆ ನಿಂತು ಎಲ್ಲ ಕಾರ್ಯಕ್ರಮದ ಸಿದ್ಧತೆಯನ್ನು ನೋಡ್ಕೊಳ್ತಾ ಇದ್ದಾರೆ. ಬಂಧುಗಳೇ, ಈ ಸಂದರ್ಭದಲ್ಲಿ ಇಷ್ಟೇ ಹೇಳಲಿಕ್ಕೆ ಬಯಸ್ತೀನಿ. ಸತತ 2013ರಿಂದ ಈ ಒಂದು ಮತಕ್ಷೇತ್ರದಲ್ಲಿ ಒಂದು ಬಾರಿ ಶಾಸಕ ಚುನಾವಣೆಯಲ್ಲಿ ಪರಾಭವಗೊಂಡು 2013ನೇ ಚುನಾವಣೆಯಲ್ಲಿ ಛಲ ಬಿಡದೆ, ಪ್ರಯತ್ನ ಬಿಡದೆ ಪ್ರಯತ್ನ ಮಾಡಿ ಜನರ ಪ್ರೀತಿಗೆ ಪಾತ್ರರಾಗಿ ಅವರ ವಿಶ್ವಾಸವನ್ನು ಗೆದ್ದು 2018ಕ್ಕೆ ಮೊದಲನೇ ಸಾರಿ ಶಾಸಕರಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅನೇಕ ಅಭಿವೃದ್ಧಿ ಪರವಾದಂಥ ಕೆಲಸಗಳನ್ನು ಈ ಒಂದು ಮತಕ್ಷೇತ್ರದಲ್ಲಿ ಮಾಡಿದ್ದಾರೆ. ಅವರ ಒಂದು ಕೆಲಸಗಳನ್ನು ಮೆಚ್ಚಿ 2023ರಲ್ಲಿ ಅತಿ ಹೆಚ್ಚಿನ ಒಂದು ಮತಗಳನ್ನು ನೀಡುವ ಮೂಲಕ ಎರಡನೇ ಬಾರಿಗೆ ಶಾಸಕರನ್ನಾಗಿ ಈ ಒಂದು ಮತಕ್ಷೇತ್ರದ ಮಹಾನ್ ಜನತೆ ಅವ್ರಿಗೆ ಆಶೀರ್ವಾದ ಮಾಡಿದರು. ಅದೃಷ್ಟವಶಾತ್ ಯೋಗಾಯೋಗ 2023ರಲ್ಲಿ ನಮ್ಮ ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ, ಮಾನ್ಯ DK Shivakumar ಸಾಹೇಬರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಯುವಲ್ಲಿ ಯಶಸ್ವಿಯಾಯಿತು. 136 ಸೀಟ್ಗಳನ್ನು ಗೆಲ್ಲುವ ಮೂಲಕ ಇತಿಹಾಸ ರಚನೆ ಮಾಡಿ ಸರ್ಕಾರ ರಚನೆ ಮಾಡಿದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಸಚಿವರಾಗಿ ಕೆಲಸ ಮಾಡಲಿಕ್ಕೆ ಸಿದ್ದರಾಮಯ್ಯ ಸಾಹೇಬರು ಅವಕಾಶ ಕೊಟ್ಟರು. 2 ವರ್ಷದಲ್ಲಿ ಸಚಿವರಾಗಿ 2.5 ವರ್ಷದಲ್ಲಿ ಜನರಿಗೆ ಮನೆ ಮನೆ ತಲುಪುವ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಏನು ಪಂಚ ಗ್ಯಾರಂಟಿಯಲ್ಲಿ ಒಂದು ಗ್ಯಾರಂಟಿ ಆದಂಥ ಗೃಹಲಕ್ಷ್ಮಿ ಯೋಜನೆಯನ್ನು ಅತಿ ವಿಶ್ವಾಸದಿಂದ, ಆತ್ಮವಿಶ್ವಾಸದಿಂದ, ಜವಾಬ್ದಾರಿಯುತೆಯಿಂದ ಮನೆ ಮನೆಗೆ ತಲುಪಿಸಿ ಆ ಯೋಜನೆ ಪ್ರಾರಂಭದ ಹಂತದಿಂದ ಯಾವತ್ತು ನಾವು ಎನ್ರೋಲ್ಮೆಂಟ್ ಪ್ರಾರಂಭ ಮಾಡಿದ್ವಿ, ಫಲಾನುಭವಿಗಳನ್ನು ಸೆಲೆಕ್ಷನ್ ಪ್ರಾರಂಭ ಮಾಡಿದ್ವಿ, ಪ್ರತಿಯೊಂದು ಹಂತದಲ್ಲಿ ಅತಿ ಯಶಸ್ವಿಯಾಗಿ ಕೆಲಸ ಮಾಡಿ ಇವತ್ತು ಸುಮಾರು 1 ಕೋಟಿ 26 ಲಕ್ಷ ಫಲಾನುಭವಿಗಳು ಗೃಹಲಕ್ಷ್ಮಿಯರ ಮನೆ ಮನೆಗೆ ತಲುಪಿ ಇವತ್ತು ಕರ್ನಾಟಕ ರಾಜ್ಯದ ಮನೆ ಮಾತಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೊರಹೊಮ್ಮಿದ್ದಾರೆ. ಒಂದು ಹೊಸ ಚೈತನ್ಯ, ಒಂದು ಹೊಸ ನಾಯಕತ್ವ, ಮಹಿಳಾ ನಾಯಕತ್ವ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಮಗೆ ಎಲ್ಲರಿಗೂ ಸಿಕ್ಕಿದೆ. ಅದರ ಜೊತೆಗೆ ನಮ್ಮ ಸಂಸ್ಕೃತಿ, ನಮ್ಮ ಇತಿಹಾಸವನ್ನು ಗ್ರಾಮೀಣ ಮತಕ್ಷೇತ್ರದಲ್ಲಿ ಜೀವಂತ ಇಡಲಿಕ್ಕೆ ಸುಮಾರು 150 ಮಂದಿರಗಳ ಜೀರ್ಣೋದ್ಧಾರವನ್ನು ಕೂಡ ಮಾಡಿದ್ದಾರೆ. ಯಾವುದೇ ಜಾತಿ, ಧರ್ಮ, ಭಾಷೆ ಎಲ್ಲರನ್ನೂ ಒಗ್ಗಟ್ಟಿನಿಂದ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಇವತ್ತು ಮಾಡ್ತಾ ಇದ್ದಾರೆ. ನನಗೆ ಅತಿ ಹೆಮ್ಮೆ ಹಾಗೂ ಗರ್ವ ಅನಿಸುತ್ತೆ. ಅವರ ಕೆಲಸ ಕಾರ್ಯಗಳನ್ನು ಅತ್ಯಂತ ಹತ್ತಿರದಿಂದ ನಾವು ನೋಡ್ತಾ ಇದ್ದೀವಿ. ಯಾವತ್ತೂ ಹಿರಿಯರು ಮತ್ತು ಈ ಗ್ರಾಮೀಣ ಕ್ಷೇತ್ರದ ಪ್ರತಿಯೊಬ್ಬರು ನಮ್ಮ ಕುಟುಂಬ, ನಮ್ಮ ಮನೆಯವರು ಅಂತ ತಿಳ್ಕೊಂಡು ಕೆಲಸ ಮಾಡ್ತಾ ಇರಬೇಕಾದ್ರೆ ಆ ಕುಟುಂಬದ ಸದಸ್ಯರಾದಂಥ ಹಿರಿಯರನ್ನು ಸನ್ಮಾನಿಸುವ ಮೂಲಕ ಅರ್ಥಪೂರ್ಣವಾಗಿ ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ನಾವೆಲ್ಲರೂ ಆಯೋಜನೆ ಮಾಡಿದ್ದೇವೆ. ಎಲ್ಲರೂ ಕೂಡ ತಮ್ಮ ಮಾಧ್ಯಮದವ್ರಿಗೂ ಕೂಡ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಪತ್ರಿಕಾ ಮಾಧ್ಯಮದ ಮೂಲಕ ತಮಗೂ ಕೂಡ ಆಹ್ವಾನ ನೀಡ್ತೀನಿ. ಮತ್ತು ಮುಂಬರುವಂಥ ದಿನದಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳನ್ನು ನಾವು ಈ ಕ್ಷೇತ್ರದಲ್ಲಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಶಿಕ್ಷಣಕ್ಕೆ ಮತ್ತು ಧಾರ್ಮಿಕ ವಲಯಕ್ಕೆ, ಕ್ರೀಡೆಗಳಿಗೆ, ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಮತ್ತು ನಮ್ಮ ಏನು ಆರೋಗ್ಯ ಇಲಾಖೆಯಿಂದ ಏನೇನು ಅನುದಾನ ತೆಗೆದುಕೊಂಡು ಬರಬೇಕು, ಎಲ್ಲ ಕ್ಷೇತ್ರಗಳಲ್ಲಿ ನೀರಾವರಿ ಇರ್ಬೋದು, ಪ್ರತಿಯೊಂದು ಕ್ಷೇತ್ರಕ್ಕೆ ಆದ್ಯತೆ ನೀಡುವ ಮೂಲಕ ಇವತ್ತು ಬೆಳಗಾವಿ ಗ್ರಾಮೀಣ ಕ್ಷೇತ್ರ ಅಭಿವೃದ್ಧಿಯತ್ತ ದಾಪುಕಾಲು ಹಾಕ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿಕೊಂಡು ಸಚಿವರ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ತಾವು ಕೂಡ ಬರಬೇಕು ಮತ್ತು ಶೋಭೆ ತರಬೇಕು ಮತ್ತು ಸಾಕಷ್ಟು ಏನು ಬೆಳಗಾವಿ ಜಿಲ್ಲಾದ್ಯಂತ ಇರ್ಬೋದು, ಕರ್ನಾಟಕ ರಾಜ್ಯದಂತ ಎಲ್ಲರಿಗೂ ಕೂಡ ಈ ಮಾಧ್ಯಮದ ಪತ್ರಿಕಾ ಮಾಧ್ಯಮದ ಮೂಲಕ ನಾನು ಆಹ್ವಾನ ನೀಡ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಸಚಿವರಿಗೆ ಆಶೀರ್ವಾದ ಮಾಡಬೇಕಂತ ತಮ್ಮ ಮುಖಾಂತರ ಕೇಳ್ಕೊತೀನಿ.
ರಾಜ್ಯ ಮಟ್ಟದ ನಾಯಕರೆಲ್ಲ
ನಾವು ಇದುವರೆಗೆ ಏನು ನಾವು ಅಭಿಮಾನಿ ಬಳಗ ಆಯೋಜಕರಿದ್ದೀವಿ, ಇದುವರೆಗೆ ರಾಜ್ಯ ನಾಯಕರಿಗೆ ಆಹ್ವಾನ ನೀಡಬೇಕಂತ ಏನೂ ಅದ್ರ ಬಗ್ಗೆ ವಿಚಾರವನ್ನು ಮಾಡಿಲ್ಲ. ಈಗ ನೀವು ಹೇಳಿದ ಮೇಲೆ ನಾವೆಲ್ಲರೂ ಕೂಡಿ ಚರ್ಚೆ ಮಾಡಿ ಯಾವುದಾದ್ರೂ ರಾಜ್ಯ ನಾಯಕರಿಗೆ, ಯಾಕಂತಂದರೆ 14,500 ಹಿರಿಯರೊಂದಿಗೆ ಈ ಒಂದು ಅರ್ಥಪೂರ್ಣವಾದಂಥ ಹುಟ್ಟುಹಬ್ಬ ಕಾರ್ಯಕ್ರಮ ನಾವು ಆಯೋಜನೆ ಮಾಡಿದ್ದೀವಿ. ನಾವು ಯಾರಾದರೂ ರಾಜ್ಯ ನಾಯಕರನ್ನ ಕರಿಬೇಕಂತ ಈ ಪತ್ರಿಕಾ ಮಾಧ್ಯಮದ ನಂತರ ಚರ್ಚೆ ಮಾಡ್ತೀವಿ.
ಅವತ್ತು ಅವ್ರಿಗೆ ಏನಾದರೂ ವಿಶೇಷ ಕಾರ್ಯಕ್ರಮ ಏನಾದರೂ ರೂಪಿಸ್ತೀರಾ?
ಹೌದು ಹೌದು, ವಿಶೇಷವಾಗಿ ಹಿರಿಯರಿಗೆ ನಾವು ಮನರಂಜನೆ ಕಾರ್ಯಕ್ರಮಗಳಿರ್ಬೋದು, ಆಟಗಳಿರ್ಬೋದು, ಅವರಿಗೆ ಸುಮಾರು 10ರಿಂದ 12 ವಿವಿಧ ಬಗೆಯ ಆಟಗಳು, ನಾವು ಯಾವ ನಮ್ಮ ಬಾಲ್ಯ ದಿನಗಳಲ್ಲಿ ಆಡಿದಂಥ ಆಟಗಳನ್ನು ಹಿರಿಯರಿಗೆ ನಾವು ಆಯೋಜನೆ ಮಾಡ್ತಾಯಿದ್ವಿ. ಅದರ ಜೊತೆಗೆ ಹಿರಿಯರಿಗೆ ನೆನಪಿನ ಕಾಣಿಕೆಗಳನ್ನು ಕೂಡ ನಾವು ಆವತ್ತಿನ ದಿವಸ ಹಿರಿಯರಿಗೆ ನೆನಪಿನ ಕಾಣಿಕೆಗಳನ್ನು ಕೂಡ ಕೊಡ್ತಾಯಿದ್ದೀವಿ.
ಸರ್, ಇದು
ಎಲ್ಲ ಬೆಳಗಾವಿ ಜಿಲ್ಲೆ ಎಲ್ಲ ಶಾಸಕರಿಗೆ ನಾವು ಮತ್ತು ಅಕ್ಕಪಕ್ಕದ ಜಿಲ್ಲೆಯ ಎಲ್ಲ ಶಾಸಕರಿಗೆ ಕೂಡ ಅವತ್ತಿನ ದಿವಸ ಆಹ್ವಾನವನ್ನು ನೀಡ್ತಾ ಇದ್ದೀವಿ.
ಎಷ್ಟು ದಿನದವರೆಗೆ ಕಾರ್ಯಕ್ರಮ
ಇಲ್ಲ, ಆಹ್ವಾನ ನೀಡ್ತೀವಿ, ಯಾರ್ಯಾರು ಬರ್ತಾರೆ ನೋಡೋಣ ಅವತ್ತಿನ ದಿವಸ.
ಸರ್, ಇವಾಗ ಕ್ರೀಡೆಯನ್ನು ನಾವು ಇದನ್ನ ಮಾಡ್ತಾ ಇದ್ರಿ, ಎಷ್ಟು ದಿನದವರೆಗೆ ನೀವು
ಇಲ್ಲ, ಇದು ಮೊದಲು ನಾವು 2 ದಿವಸದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ, 13 ಮತ್ತು 14. ಕಾರಣಾಂತರಗಳಿಂದ ಇದು ಕೇವಲ ಒಂದೇ ದಿವಸ 14ನೇ ತಾರೀಕಿನ ಕಾರ್ಯಕ್ರಮ ಮಾಡ್ತೇವೆ.
ಸರ್, ಹಿರಿಯ ನಾಗರಿಕರಿಗೆ ಆರೋಗ್ಯ ವಿಮೆ ಅಥವಾ ಜೀವ ವಿಮೆ ಏನಾದ್ರು ಮಾಡ್ತಿದ್ರೆ ನೆನಪಿಗೆ ಅವತ್ತು?
ಇಲ್ಲ, ಈಗಾಗಲೇ ಸಾಕಷ್ಟು ಸೌಲಭ್ಯಗಳು ಕರ್ನಾಟಕ ಸರ್ಕಾರದಿಂದ ಇದೆ. ನಾವು ಹಿರಿಯ ನಾಗರಿಕರಿಗೆ ಇದ್ರ ಜೊತೆಗೆ ಅವರ ಒಂದು ಇದಕ್ಕೆ ನಾವು ಗೌರವ ಕೊಡಬೇಕು ಮತ್ತು ಇನ್ನೂ ಹೆಚ್ಚಿನ ಸೌಲಭ್ಯಗಳನ್ನು ಹಿರಿಯರಿಗೆ ಕೊಡಬೇಕಂತ ಸಚಿವರ ಮನಸ್ಸಿನಲ್ಲಿದೆ. ಅವರಿಗೆ ಮುಂದಿನ ದಿನದಲ್ಲಿ ಆರೋಗ್ಯ ವಿಮೆ ಇರ್ಬೋದು, ಬೇರೆ ಬೇರೆ ವಿಮೆಗಳನ್ನು ಕೂಡ ನಾವು ಮಾಡಿಸ್ಕೊಡ್ತೀವಿ.
ಈಗ 14,500 ಹಿರಿಯರನ್ನ ಬೆಳಗಾವಿ ಗ್ರಾಮೀಣ ಕ್ಷೇತ್ರದಿಂದ ಕರೆಸ್ತಾ ಇದ್ರೆ ಅಥವಾ ಬೇರೆ?
ಬೆಳಗಾವಿ ಗ್ರಾಮೀಣ ಕ್ಷೇತ್ರದಿಂದ 14,500 ಹಿರಿಯ ನಾಗರಿಕರನ್ನು ನಾವು ಗುರುತಿಸಿದ್ದೀವಿ, ಅವರಿಗೆಲ್ಲ ಆಹ್ವಾನ ನೀಡಿದ್ದೀವಿ, ಅವರೆಲ್ಲರೂ ಬರ್ತಾರೆ.
ಎಂದೂ ಈ ರೀತಿಯಾಗಿ ವಿಜೃಂಭಣೆ ಮಾಡಿರಲಿಲ್ಲ, ಆದ್ರೆ ಈ ಬಾರಿ ಯಾಕಿಷ್ಟು ವಿಜೃಂಭಣೆಯನ್ನ ಮಾಡ್ತಾ ಇದ್ದೀರಿ? ಏನ್ ಕಾರಣ ಇದ್ರ ಹಿಂದಿರ್ತಕ್ಕಂಥ ಉದ್ದೇಶ ಏನು?
ಇಲ್ಲ, ಉದ್ದೇಶ ಸದುದ್ದೇಶ ಇದೆ, ಒಳ್ಳೆಯ ಉದ್ದೇಶ ಇದೆ. ನಾವು ಪ್ರತಿ ಸರಿನೂ ಕೂಡ ಒಂದಿಲ್ಲ ಒಂದು ರೀತಿಯಿಂದ ಒಂದು ಸರಿ ನಾವು SSLCಯಲ್ಲಿ ವಿದ್ಯಾರ್ಥಿಗಳಿಗೆ ಅತಿ ಹೆಚ್ಚು ಅಂಕ ಪಡೆದಂಥವ್ರನ್ನ ಅವ್ರನ್ನ ಸೇರಿಸ್ಬಿಟ್ಟು ಮಾಡಿದ್ವಿ. ಇನ್ನೊಂದು ಸಾರಿ ಮಾಜಿ ಸೈನಿಕರನ್ನು ಸೇರಿಸ್ಕೊಂಡ್ಬಿಟ್ಟು ಮಾಡಿದ್ವಿ. ಆಮೇಲೆ ಏನಾಯಿತು, 2018ರ ಚುನಾವಣೆ ನಂತರ ಮೇ 12ನೇ ತಾರೀಕು ನಾವು ಗೆದ್ದಿದ್ದೀವಿ, ಅವತ್ತಿನ ದಿವಸ ನಮ್ಮ ಹುಟ್ಟುಹಬ್ಬ ಆಚರಣೆ ಮಾಡ್ಕೋತೀವಿ ಅಂತ ಸಚಿವರು ಘೋಷಣೆ ಮಾಡಿದರು. ತದನಂತರ ಮೇ 12ನೇ ತಾರೀಕು ಯಾವಾಗ ಯಾವಾಗ ಬಂದಿದೆ, ಕೋಡ್ ಆಫ್ ಕಂಡಕ್ಟ್ಗಳು ಬಂದವು. ಕೋಡ್ ಆಫ್ ಕಂಡಕ್ಟ್ಗಳು ಬಂದು ನಮ್ಮ ಒಂದು 4-5 ವರ್ಷ ನಾವು ದೊಡ್ಡ ದೊಡ್ಡ ಪ್ಲ್ಯಾನಿಂಗ್ ಮಾಡಿದ್ವಿ, ಅವೆಲ್ಲ ಕೋಡ್ ಆಫ್ ಕಂಡಕ್ಟ್ನಲ್ಲೇ ಹೋಯಿತು. ಇದು ವರ್ಷ ನಮಗೇನು ಭಯ ಇದೆ, ಮೇ 12ಕ್ಕೆ ಮತ್ತೆ ZPTP election ಇರ್ತಾವೆ, ಮತ್ತು ಕೋಡ್ ಆಫ್ ಕಂಡಕ್ಟ್ ಇರ್ತೈತಿ, ಮತ್ತು ಮೇ 12ಕ್ಕೆ ಇದು ಕಾರ್ಯಕ್ರಮ ಮತ್ತೆ ಫೇಲ್ ಆಕತ್ತೆ ಅಂಥೇಳಿ 14ಕ್ಕೆ ಮಾಡಬೇಕು. ಮೇ 12ಕ್ಕೆ ಮತ್ತೆ ನಾವು ಏನಾದರೂ ಸಾಂಕೇತಿಕವಾಗಿ ಇನ್ನೊಂದು ಕಾರ್ಯಕ್ರಮ ಮಾಡೋಣ ಅಂತ 14ಕ್ಕೆ ಇಟ್ಕೊಂಡಿದ್ದೀವಿ.
ಅಂದ್ರೆ ಮೇ 12 ವಾಡಿಕೆಯಾಗಿ ಮುಂದುವರಿಯಲಿದೆ ಅನ್ನೋದು.
ಹೌದೌದು, ನಾವು ಮೇ 12 ಪ್ರತಿ ವರ್ಷವೂ ಆಚರಣೆ ಮಾಡಿದ್ದೀವಿ.
ML sir, ಬೆಳಗಾವಿಲಿ
ಮೇ 12ನೇ ತಾರೀಕು ಅವ್ರ ಹುಟ್ಟುಹಬ್ಬವನ್ನು ಪ್ರತಿ ವರ್ಷವೂ ನಾವು ಆಚರಣೆ ಮಾಡಿದ್ದೀವಿ. ಒಂದಿಲ್ಲ ಒಂದು ರೀತಿಯಿಂದ ಕೆಲವು ಸರಿ ಕ್ರೀಡಾಪಟುಗಳಿಗೆ ನಾವು ಸನ್ಮಾನ ಮಾಡಿದ್ದೀವಿ, ಕೆಲವು ಜನ ಹಿರಿಯರಿಗೆ ಮಾಡಿದ್ದೀವಿ, ಮಹಿಳಾ ಸಾಧಕರಿಗೆ ಮಾಡಿದ್ದೀವಿ. ಮೇ 12ನೇ ತಾರೀಕು ಮತ್ತು ಲಾಸ್ಟ್ ಟೈಮ್ ನಾವು 10th ಸ್ಟ್ಯಾಂಡರ್ಡಲ್ಲಿ ಉತ್ತೀರ್ಣರಾದಂಥವರಿಗೆ ಲ್ಯಾಪ್ಟಾಪ್ಗಳನ್ನ ವಿತರಣೆ ಮಾಡಿದ್ದೀವಿ ಹೋದ ವರ್ಷ. ಅದು ಮೇ 12 ನಾವು
ಸರ್, ಈಗ
ಬ್ಯಾಗಲ್ಲ ಕ್ಯಾಶ್
ಬ್ಯಾಗು ಕೊಟ್ಟಿದ್ದೀವಿ. ಮೇ 12 ತಾರೀಕು ನಾವು ಇಟ್ಟಿದ್ದೀವಿ, ಜೀವಂತ ಇಟ್ಟಿದ್ದೀವಿ. ಬಟ್ ಇದು ಸರಿ ಕೋಡ್ ಆಫ್ ಕಂಡಕ್ಟ್ ಬರ್ತೈತಿ, ಮೇ 12ನೇ ತಾರೀಕು ದೊಡ್ಡ ಪ್ರಮಾಣದಾಗ ಮಾಡೋಕ್ಕಾಗೋದಿಲ್ಲ ಅಂತ ಈ ಸರಿ ಇವತ್ತು ಮಾಡ್ತೀವಿ.
ಸರ್, ಈಗ ಹಿರಿಯರನ್ನ ಬಿಟ್ಟು ಎಷ್ಟು ಜನ ಸೇರುವ ನಿರೀಕ್ಷೆ ಇದೆ ಸರ್?
ಈಗ ಬೆಳಗಾವಿಲಿ ML sir, ಬೆಳಗಾವಿಲಿ ಸಾಕಷ್ಟು
ಕಾರ್ಯಕರ್ತರು ಎಷ್ಟು ಜನ ಸೇರುವ ನಿರೀಕ್ಷೆ ಇದೆ?
ಸುಮಾರು 20,000 ಜನ ಸೇರಬಹುದಂತ ನಮಗೆ ನಿರೀಕ್ಷೆ ಇದೆ,
ಪ್ಲಸ್.
ಸರ್, ಈಗ ಬೆಳಗಾವಿಯಲ್ಲಿ ಸಾಕಷ್ಟು ವೃದ್ಧಾಶ್ರಮಗಳಿದೆ.
20,000ಕ್ಕಿಂತ ಮೇಲ್ಪಟ್ಟು.
ಅಲ್ಲಿ ಅನೇಕರು ಹಿರಿಯರಿದ್ದಾರೆ. ಅಂದ್ರೆ ನೀವು ಮೊನ್ನೆ ಒಂದು ವೃದ್ಧಾಶ್ರಮ ನೀವು ಕೂಡ ಭೇಟಿ ಕೊಟ್ರಿ, ಅವ್ರಿಗೂ ಏನಾದ್ರು ಆಹ್ವಾನ ಕೊಟ್ಟಿದ್ರೆ ಇದಕ್ಕೆ?
ಹಾಂ,
ಬರೀ ಅಂದ್ರೆ ಹಿರಿಯ ನಾಗರಿಕರ ಜೊತೆ ಅವ್ರನ್ನ ಸೇರಿಸ್ಕೊಂತೀವಿ.
ಇವಾಗ ನಾವೇನು ಮಾಡಿದ್ವಿ, ಬೆಳಗಾವಿ ಗ್ರಾಮೀಣ ಮತಕ್ಷೇತ್ರದ ಹಿರಿಯ ನಾಗರಿಕರಿಗೆ ಆಹ್ವಾನ ನೀಡಿದ್ವಿ. ಮತ್ತು ನೀವು ಕೇಳಿದ ಪ್ರಕಾರ ಬೆಳಗಾವಿ ತಾಲೂಕಿನಲ್ಲಿರುವಂಥ ಹಿರಿಯ ನಾಗರಿಕರನ್ನು ನೋಡ್ಕೊಳ್ಳಿಕ್ಕೆ ವೃದ್ಧಾಶ್ರಮಗಳೇನಿದೆ, ಆ ವೃದ್ಧಾಶ್ರಮಗಳಿಗೆ ಸಾಂಕೇತಿಕವಾಗಿ ಬರಬೇಕು, ಎಲ್ಲರೂ ನೀವು ಪಾರ್ಟಿಸಿಪೇಟ್ ಮಾಡ್ಬೇಕಂತ ಪ್ರತಿಯೊಬ್ಬರಿಗೂ ಆಹ್ವಾನ ನೀಡಿದ್ದೀವಿ. ಮೊನ್ನೆ ತಾವು ಹೇಳ್ದಂಗೆ ನಾವು ಅಲ್ಲೊಂದು ವೃದ್ಧಾಶ್ರಮಕ್ಕೆ ಆಕಸ್ಮಿಕವಾಗಿ ಭೇಟಿ ನೀಡಿದ್ದೆ, ಹೆಸರು ಎಲ್ಲ ಹೇಳಲಿಕ್ಕೆ ಹೋಗೋದಿಲ್ಲ. ಅಲ್ಲಿ ನಾವು ನಮ್ಮ ಮನಸ್ಸಿಗೆ ಸಮಾಧಾನ ಆಕತ್ತೆ. ನಾವು ಎಲ್ರಿಗೂ ಈ ಒಂದು ವೃದ್ಧಾಶ್ರಮಗಳಿಗೆ ಮುಂದೆ ಬಂದು ತಾವೆಲ್ಲ ಭೇಟಿ ನೀಡಬೇಕು. ಅಲ್ಲಿ ಹೋಗಿ ಆ ಹಿರಿಯ ನಾಗರಿಕರೊಂದಿಗೆ, ಹಿರಿಯ ಜೀವಿಗಳೊಂದಿಗೆ ಒಂದು ಕೆಲವೊತ್ತು ತಾವು ಸಮಯ ಕಳೆದಾಗ ಎಲ್ಲೋ ಒಂದಿಗೆ ಮನಸ್ಸಿಗೆ ಸಮಾಧಾನ ಆಗ್ತತಿ. ಸಾಕಷ್ಟು ಅಲ್ಲಿ ಅವರ ಒಂದು ಜೀವನ ಶೈಲಿಯನ್ನು ನೋಡಿಕೊಂಡು ನಿಮ್ಮದೇ ಆದಂಥ ಒಂದು ಸ್ವರೂಪದಲ್ಲಿ ಎಲ್ರಿಗೂ ದೊಡ್ಡದೇ ಕೊಡುಗೆ ಕೊಡಿ ಅಂತ ಹೇಳಲ್ಲ, ಎಲ್ಲರಿಗೂ ದೊಡ್ಡದೇ ಕೊಡುಗೆ ಕೊಡಿ ಆಗಲ್ಲ, ನಿಮ್ಮ ಕೈಯಿಂದ ಏನಾಗುತ್ತೆ ಇಂಥ ವೃದ್ಧಾಶ್ರಮಗಳಿಗೆ ಭೇಟಿ ನೀಡಿ ನಿಮ್ಮ ಕೈಯಲ್ಲಿ ಆದಷ್ಟು ಸಹಾಯವನ್ನು ಮಾಡಿ ಅಲ್ಲಿ ಕೊಡುಗೆಯನ್ನು ಕೊಟ್ಟಾಗ ಮನಸ್ಸಿಗೆ ಸಮಾಧಾನ ಆಕತಿ. ಇಂಥ ಕೆಲಸಗಳನ್ನು ನಾವು ಮಾಡ್ತಾಯಿದ್ದೀವಿ, ತಾವು ಕೂಡ ಎಲ್ಲರೂ ಮಾಡಿ ಅಂತ ಕೇಳ್ಕೊತೀವಿ.
ಸರ್, ಅಂದ್ರೆ ಪಕ್ಷಾತೀತವಾಗಿ ಎಲ್ಲ ನಾಯಕರನ್ನ ಕರಿತಿರೋ ಮತ್ತು ಸ್ವಾಮೀಜಿಗಳನ್ನ ಕರಿತಿರೋ ಹೇಗೆ ಏನು ಅನ್ನೋದು ಕರೆಕ್ಟಾಗಿ ಹೇಳ್ಬೇಕು ಅದನ್ನ.
ಈಗ ಸ್ವಾಮೀಜಿಗಳನ್ನ ನಾವು ಕರಿತಾ ಇದ್ದೀವಿ, ಬೆಳಗಾವಿ ಜಿಲ್ಲೆಯ ಎಲ್ಲ ಪ್ರಮುಖ ಮಠಾಧೀಶರನ್ನು ಈ ಕಾರ್ಯಕ್ರಮಕ್ಕೆ ನಾವು ಕರಿತಾ ಇದ್ದೀವಿ, ಈಗಾಗಲೇ ಆಹ್ವಾನ ಕೂಡ ನೀಡಿದ್ದೀವಿ. ಪಕ್ಷಾತೀತವಾಗಿ ಇದನ್ನು ಹೇಳಲಿಕ್ಕಾಗಲ್ಲ, ನಮ್ಮ ಕಾಂಗ್ರೆಸ್ ಪಕ್ಷದ ಬಳಗದೊಂದಿಗೆ, ನಮ್ಮ ಪರಿವಾರದೊಂದಿಗೆ ಈ ಕಾರ್ಯಕ್ರಮವನ್ನು ನಾವು ಆಚರಣೆ ಮಾಡ್ತೀವಿ.
ಟೈಮಿಂಗ್ ಸ್ಕೆಡ್ಯೂಲ್ ಸಮಯ.
ಉದ್ಘಾಟನೆ ಸಮಯ ಏನು? ಉದ್ಘಾಟನೆ ಸಮಯ ಯಾವಾಗ?
2 ಗಂಟೆಗೆ ನಾವು ಎಲ್ಲ ಹಿರಿಯ ನಾಗರಿಕರಿಗೆ ಅಲ್ಲಿ ಆಹ್ವಾನ ನೀಡಿದ್ದೀವಿ. 2 ಗಂಟೆಗೆ ಅವ್ರು ಬಂದ ತಕ್ಷಣ ಅವ್ರ ಜೊತೆಗೆ ನಾವು ಆಟಗಳಿರ್ಬೋದು, ಸಂವಾದಗಳಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಾವು ಪ್ರಾರಂಭ ಮಾಡ್ತೀವಿ. ಅದನ್ನು ಒಂದು 3 ಗಂಟೆ ನಾವು ಅವ್ರ ಜೊತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಆಟಗಳಿರ್ಬೋದು, ವಿವಿಧ ಬಗೆಯ 10ರಿಂದ 12 ಆಟಗಳಿದಾವೆ ಇಲ್ಲಿ. ಅದನ್ನು ಆಡಿಸುವ ಮೂಲಕ ಸುಮಾರು 5 ಗಂಟೆಗೆ ನಾವು ಸ್ಟೇಜ್ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ಕೋತೀವಿ. ಸ್ಟೇಜ್ ಕಾರ್ಯಕ್ರಮದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಒಳ್ಕೊಂಡು ಕೆಲವು ಜನ ಹಿರಿಯ ನಾಗರಿಕರು ತಮ್ಮ ಮನದಾಳದ ಮಾತುಗಳನ್ನು ಮಾತಾಡಲಿಕ್ಕೆ ಆ ವೇದಿಕೆ ಮುಖಾಂತರ ಅವ್ರಿಗೂ ಅವಕಾಶ ನೀಡಿದ್ದೀವಿ. ಮತ್ತು ಅನೇಕ ಹಿರಿಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡಲಿದ್ದಾರೆ. ತದನಂತರ ನಾವು ಈ ಕಾರ್ಯಕ್ರಮದ ಮತ್ತು ಏನು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಅವರಿಗೆ ಒಂದು ನೆನಪಿನ ಕಾಣಿಕೆಯನ್ನು ಕೊಡುವುದರ ಮೂಲಕ ಒಂದು ಅರ್ಥಪೂರ್ಣವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆವು.
ಸರ್, ಇವಾಗ ಗ್ರಾಮೀಣ ಕ್ಷೇತ್ರ ಇರೋದ್ರಿಂದ ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಆಗ್ತದೆ. ಈ.